ರಿಯಲ್ ಮಾಸ್ಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಈ ದಿನ ನಾವು ಜಗತ್ತಿನಲ್ಲಿ ತಿಳಿಯದೇ ಇರುವಂತಹ ಅನೇಕ ವಿಷಯಗಳು ನಾವು ಇದೆ. ಆದರೆ ಈ ದಿನ ನಾವು ಈ ಒಂದು ವಿಶೇಷ ಸಂಚಿಕೆಯಲ್ಲಿ ಯಾವುದ್ರ ಬಗ್ಗೆ ನಾವು ಒಂದು ಚರ್ಚೆ ಮಾಡೋಣ ಅಂತ ಅಂದ್ರೆ, ಜಗತ್ತಿನ ಯಾವ ಒಂದು ಸಂಪರ್ಕ ಇಲ್ಲದೆ, ಅಂದ್ರೆ ಜಗತ್ತು ಇವರನ್ನ ಅತ್ಯಂತ ಕ್ರೂರ ಜನಾಂಗ ಅಂತ ಕರೀತಾರೆ ಮತ್ತು ಭಯಂಕರವಾದಂತ ಜನಾಂಗ ಅಂತ ಯಾಕೆ ಕರೀತಾರೆ ಇವರನ್ನ, ಮತ್ತು ಇವರು ಯಾಕೆ ಹೊರ ಜಗತ್ತಿನ ಸಂಪರ್ಕ ಇಲ್ಲ, ಇವರ ಜೀವನ ಶೈಲಿ ಏನು, ಇವರ ಉಡುಗೆ ತೊಡುಗೆ ಶೈಲಿ ಏನು, ಇವರು ಯಾಕೆ ಒಂದು ಭಯಭೀತರಾಗಿ ಅಥವಾ ಒಂದು ಸ್ವತಂತ್ರವಾಗಿ ಒಂದು ಜೀವನ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ನಾವು ತಿಳಿಯೋಣ. ಬಂಧುಗಳೇ, ಈಶಾನ್ಯ ಹಿಂದೂ ಮಹಾಸಾಗರದ ಬಂಗಾಳ ಕೊಲ್ಲಿಯಲ್ಲಿರುವ ಉತ್ತರ sentinel ದ್ವೀಪದಲ್ಲಿರುವ ಸ್ಥಳೀಯ ಬುಡಕಟ್ಟು ಇದಾಗಿರುತ್ತದೆ. ಇವರು ಅಂಡಮಾನಿಸ್ ಜನರು ವಿಶಾಲ ವರ್ಗಕ್ಕೆ ಸೇರಿದವರಾಗಿದ್ದು, ಈ ಒಂದು ನೀವು ಈ ಮ್ಯಾಪ್ ಅಲ್ಲಿ ಏನ್ ನೋಡ್ತಾ ಇದ್ದೀರಿ, ಈ ಒಂದು ಭಾಗ ಈ ಉತ್ತರ sentinelese ದ್ವೀಪ ಆಗಿರುತ್ತದೆ. ಗ್ರೇಟ್ ಅಂಡಮಾನಿಸ್ ಜವರಾಸ್, ಓಂಗೆ, ಶೋಂಪೇನ್ ಮತ್ತು ನಿಕೋಬರೀಸ್ ಜೊತೆಗೆ ಈ sentinelese ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ 6 ಸ್ಥಳೀಯ ಜನಾಂಗಗಳಲ್ಲಿ ಹೆಚ್ಚಾಗಿ ಈ ಒಂದು ಜನಾಂಗ ಏಕಾಂತರವಾಗಿ ಇರಲಿಕ್ಕೆ ಬಯಸುವ ಬುಡಕಟ್ಟು ಜನಾಂಗ ಆಗಿರ್ತದೆ. ಅದೇ ರೀತಿಯಲ್ಲಿ ಇವರು ಯಾರ ಒಂದು ಸಂಪರ್ಕವೂ ಬಯಸೋದಿಲ್ಲ. ಇವರು ಹತ್ತಿರ ಹೋಗಲು ಯಾರೇ ಪ್ರಯತ್ನ ಪಟ್ಟರು ಇವರ ಮೇಲೆ ತೀವ್ರವಾಗಿ ಬಾಣಗಳಿಂದ ದಾಳಿ ಮಾಡ್ತಾರೆ. ಮತ್ತು ಇವರ ಜೀವನ ಶೈಲಿ ಹೆಂಗಿದೆ ಅಂದ್ರೆ, ಉತ್ತರ sentinelese ದ್ವೀಪದ ಸುತ್ತಲೂ ಕರಾವಳಿಯಲ್ಲಿ ಮೀನುಗಾರಿಕೆ ಮಾಡ್ತಾರೆ. ಮಳೆಕಾಡುಗಳಲ್ಲಿ ಹಂದಿ ಬೇಟೆ, ಮುಂಗುಸಿ, ಜಿಂಕೆ ಮತ್ತು ಆಮೆ ಮುಂತಾದ ಸಣ್ಣ ಗಾತ್ರದ ಪ್ರಾಣಿಗಳನ್ನ ಬೇಟೆಯಾಡ್ತಾ ಜೀವನ ಮಾಡ್ತಾ ಇರ್ತಾರೆ. ಇಲ್ಲಿಯ ಜನರು ಒಂದು ಉಡುಪಿನ ಶೈಲಿ ಹೆಂಗಿರುತ್ತೆ ಅಂದ್ರೆ, ಮಹಿಳೆಯರು ತಮ್ಮ ಸೊಂಟ, ಕುತ್ತಿಗೆ ಮತ್ತು ತಲೆಗಳ ಸುತ್ತಲೂ ಫೈಬರ್ ದಾರಗಳನ್ನ ಕಟ್ಟಿಕೊಳ್ತಾರೆ. ಪುರುಷರು ಹಾರಗಳು ಮತ್ತು ತಲೆಪಟ್ಟಿಗಳನ್ನು ಧರಿಸ್ತಾರೆ. ಈ ಜನಾಂಗವನ್ನ ಸಾಮಾನ್ಯವಾಗಿ ಶಿಲಾಯುಗಕ್ಕೆ ಹೋಲಿಕೆ ಮಾಡ್ತಾರೆ. ಅಂದ್ರೆ ಶಿಲಾಯುಗದ ಜನಾಂಗದ ಮೂಲ ಇರಬಹುದು ಅಂತ ಹೇಳಿ ತಜ್ಞರ ಅಭಿಪ್ರಾಯ ಆಗಿರುತ್ತದೆ. ಈ ಜನಾಂಗದ ಜೀವನ ಶೈಲಿ ನಾವು ಅರಿಯಲು ಹಲವಾರು ಸಂಸ್ಥೆಗಳು, ತಜ್ಞರು, ಮಿಷನರಿಗಳು ಪ್ರಯತ್ನಿಸಿದರೂ ಅದು ಸಾಧ್ಯ ಆಗಿಲ್ಲ. ಇವರನ್ನ ಸಂಪರ್ಕಿಸಲು ಪ್ರಯತ್ನಿಸಿ ಹಲವಾರು ಜನರು ಈ ಜನಾಂಗದ ದಾಳಿಗೆ ತುತ್ತಾಗಿ ಮರಣ ಹೊಂದಿದ್ದಾರೆ.
ಉದಾಹರಣೆ ಹೇಳ್ಬೇಕಾದ್ರೆ 2004ರ ಒಂದು ಸುನಾಮಿಯ ನಂತರ ಕೋಸ್ಟಲ್ ಗಾರ್ಡ್ ವ್ಯಕ್ತಿಯೊಬ್ಬರು ಹೆಲಿಕಾಪ್ಟರ್ ಮೂಲಕ ಇವರ ಜೀವನ ಶೈಲಿ ಹೆಂಗಿದೆ ಅಂತ ಹೇಳಿ ಪರಿಶೀಲಿಸುತ್ತಿದ್ದಾಗ ಅವರ ಮೇಲೆ, ಆ ಹೆಲಿಕಾಪ್ಟರ್ಗಳ ಮೇಲೆ ಬಾಣಗಳನ್ನ ಪ್ರಯೋಗ ಮಾಡ್ತಾ ಇರುವಂತ ದೃಶ್ಯಗಳನ್ನು ನಾವು ಈ ಫೋಟೋಗಳಲ್ಲಿ ಕಾಣಬಹುದು. 2018ರಲ್ಲಿ America missionary John Allen Chau ಎಂಬುವರು sentinelese ಜನರನ್ನ ಸಂಪರ್ಕಿಸಲು ಹೋದಾಗ ಅವರನ್ನ ಕೊಂದೆ ಹಾಕಿಬಿಟ್ರು. ಈ sentinelese ದ್ವೀಪದ ಜನರು ಇವರು ಸ್ಥಳೀಯ ಜನರಾಗಿದ್ದು, ಇದುವರೆಗೂ ಯಾರಿಗೂ ಗೊತ್ತಾ ಯಾವ ಈ ಒಂದು ಸ್ಥಳೀಯವಾಗಿ ಈ ದ್ವೀಪಕ್ಕೆ ಏನಂತಾರೆ ಅನ್ನೋದನ್ನ ಹೊರ ಜಗತ್ತಿಗೆ ಇದುವರೆಗೂ ಯಾವ ಮಾಹಿತಿಯನ್ನು ಸಿಕ್ಕಿಲ್ಲ. ಆದ್ರೆ ಪಕ್ಕದ ದ್ವೀಪದ ಓಂಗೆ ಜನರು ಮಾತ್ರ ಉತ್ತರ sentinelese ಅನ್ನ ಚಿಯಾ ಡಾಕ್ವೆ ಕ್ವೇವ್ ಅಂತ ಹೇಳಿ ಕರೀತಾರೆ. 1991 ಜನವರಿ 4ರಂದು ಈ sentinelese ಜನರನ್ನ ಕೈಯಿಂದ ಕೈ ಸ್ಪರ್ಶಿಸಿ ಎಳನೀರು ತೆಂಗಿನಕಾಯಿ ಕೊಟ್ಟಿರುವಂತಹ ಒಂದು ಹತ್ತಿರದಿಂದ ನೋಡಿದ ಜಗತ್ತಿನ ಮೊಟ್ಟ ಮೊದಲ ಮಹಿಳೆ ಎಂಬ ಕೀರ್ತಿಗೆ ಪಾತ್ರರಾಗಿದ್ದರು ಭಾರತದ ಮಾನವಶಾಸ್ತ್ರಜ್ಞೆ ಶ್ರೀಮತಿ ಮಧುಮಾಲಾ ಚಟ್ಟೋಪಾಧ್ಯಾಯ ಇವರು. ಈ ಮಹಿಳೆ ತುಂಬಾ ಗಟ್ಟಿ ಹೆಣ್ಣುಮಗಳು, ತುಂಬಾ ಧೈರ್ಯಶಾಲಿ. ಇವರು ಈ ಒಂದು ಅವರನ್ನ ಸಂಪರ್ಕಿಸಬೇಕು ಅನ್ನೋ ಒಂದು ಇಚ್ಛೆಯಿಂದ ಅಲ್ಲಿ ಹೋಗ್ತಾ ಇರುವ ಹೋಗಿ ಅವರನ್ನ ಸಂಪರ್ಕಿಸುವ ಒಂದು ಏನು ಪ್ರಯಾಣ ಇದೆಯಲ್ಲ, ಅದೊಂದು ಅದ್ಭುತ ಮತ್ತು ರೋಮಾಂಚನಕಾರಿ ಮತ್ತು ನಮ್ಮ ಮೈ ಜುಮ್ಮೆನಿಸುವ ಒಂದು ಕತೆ ಇದಾಗಿರ್ತದೆ. ಇದನ್ನ ಸಪರೇಟ್ ಆಗಿ ಒಂದು ವಿಡಿಯೋವನ್ನ ಮಾಡಿ ಹಾಕ್ತೇನೆ. ಆದ್ರೆ ಈ sentinelese ಜನರು ಯಾಕೆ ಹೊರಗಿನ ಜನರನ್ನ ಸಂಪರ್ಕಿಸಲು ವಿರೋಧ ಮಾಡ್ತಾರೆ ಅಂತಂದ್ರೆ, 1800 ಉತ್ತರ ದಶಕದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ, ಬ್ರಿಟಿಷ್ ಅಧಿಕಾರಿಯೊಬ್ರು, ಅಂದ್ರೆ ಆವಾಗ ಈ ಅಂಡಮಾನ್ ನಿಕೋಬಾರ್ ದ್ವೀಪ ಬ್ರಿಟಿಷ್ ಅಧಿಕಾರಿಗಳ ಒಂದು ಅಧೀನದಲ್ಲೇ ಇರುತ್ತೆ. ಈ ಅಂಡಮಾನ್ ನಿಕೋಬಾರ್ ದ್ವೀಪಗಳಿಗೆ ಈ ಪೋರ್ಟ್ ಮ್ಯಾನ್ ಎಂಬ ಒಬ್ಬ ಬ್ರಿಟಿಷ್ ಅಧಿಕಾರಿ ಚೀಫ್ ಆಗಿರ್ತಾನೆ. ಆವಾಗ ಈ ಒಂದು ಜನಾಂಗ ಹೊರಗಿನ ಜನಾಂಗಕ್ಕೆ ಯಾವುದೇ ಸಂಪರ್ಕ ಇಲ್ಲದೆ ಇರುತ್ತಾ ಇರೋದನ್ನ ನೋಡಿ ಆ ಒಂದು ಜನಾಂಗವನ್ನ ನಾವು ಬಲವಂತವಾಗಿ ಆದ್ರೂ ಸಹ ಅವರ ಜನಾಂಗವನ್ನ ನಾವು ನೋಡಬೇಕು, ಅವರ ಜೀವನ ಶೈಲಿಯನ್ನು ಅರಿಬೇಕು ಅಂತ ಹೇಳಿ ಅವರ ಮೇಲೆ ದಾಳಿ ಮಾಡ್ತಾನೆ. ಅನೇಕ ಒಂದು ಸೈನಿಕರ ಕರ್ಕೊಂಡು ಅವರ ಮೇಲೆ ದಾಳಿ ಮಾಡ್ತಾನೆ. ಆ ಒಂದು ದಾಳಿ ಮಾಡಿದಾಗ ಅಲ್ಲಿ ನೂರಾರು ಜನರನ್ನ ಕೊಂದಾಕ್ತಾನೆ. ಬಹಳ ಚಿತ್ರಹಿಂಸೆ ಕೊಡ್ತಾನೆ ಅವರಿಗೆ ಪಾಪ. ನೂರಾರು ಜನರನ್ನ ಕೊಂದಾಕಿ ಮತ್ತು ಅಲ್ಲಿ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಅಲ್ಲಿ ಮತ್ತು ಅವ್ರನ್ನ ಕಿಡ್ನಾಪ್ ಮಾಡಿಸ್ತಾನೆ. ಜೊತೆಗೆ ಅವರ ಗುಡಿಸಲುಗಳಿಗೆ, ಇಷ್ಟೇ ಅಲ್ಲದೆ ಅವರ ಗುಡಿಸಲುಗಳಿಗೆ ಬೆಂಕಿ ಸಹ ಹಚ್ತಾನೆ. ಆಗಿನಿಂದ ಇವರಿಗೆ ತುಂಬಾ ಭಯ ಆಗಿ ಭಯಭೀತರಾಗಿ ಹೊರಗಿನ ಪ್ರಪಂಚದ ಯಾವುದೇ ರೀತಿಯ ಒಂದು ಸಂಪರ್ಕ ಇಲ್ಲದೆ ಬದುಕಬೇಕು ಅಂತ ಹೇಳಿ ಇವರ ಒಂದು ಮನೋಭಾವನೆ ಮೂಡಿರ್ತದೆ.
ಇಲ್ಲಿ ಸರಿ ಒಂದು ದೂರದಿಂದ ಯಾರು ಸಹ ಅಲ್ಲಿ ಹತ್ತಿರ ಹೋಗಿ ಯಾರೋ ಒಂದು ಸರ್ವೆ ಮಾಡೋದಾಗ್ಲಿ ರಿಸರ್ಚ್ ಮಾಡೋದಾಗ್ಲಿ ಮಾಡಿಲ್ಲ. ಆದರೆ ದೂರದಿಂದ ಏನೋ ನೋಡಿರೋ ಪ್ರಕಾರ ಇವರ ಜನಸಂಖ್ಯೆ ಎಷ್ಟಿರ್ಬೋದು ಅಂತ ಹೇಳಿ ತಜ್ಞರು ಒಂದು ಅಂದಾಜಿಸಿದ್ದಾರೆ. ಅದು ಎಷ್ಟಪ್ಪ ಅಂದ್ರೆ 50ರಿಂದ 200 ಜನ ಇರಬಹುದು ಅಂತ ಹೇಳಿ ಅಂದಾಜು ಮಾಡಿದ್ದಾರೆ. ಆದ್ರೆ ಈಗ ಅವರು ತುಂಬಾ ಡೆವಲಪ್ ಆಗಿದ್ದಾರೆ ಅಂತ ಅನಿಸುತ್ತೆ. ಆದ್ರೆ ಇವರು ಯಾಕೆ ಆವಾಗಿನಿಂದ ಆ ಒಂದು ಪೋರ್ಟ್ ಮ್ಯಾನ್ ದಾಳಿ ಮಾಡಿದಾಗಿಂದ ಅವರ ಒಂದು ಸುರಕ್ಷತೆ, ತಮ್ಮ ಜನಾಂಗವನ್ನು ಕಾಪಾಡ್ಕೋಬೇಕು, ತಮ್ಮನ್ನು ತಾವು ರಕ್ಷಣೆ ಮಾಡ್ಕೋಬೇಕು, ತಮ್ಮ ಹೆಣ್ಣು ಮಕ್ಕಳನ್ನ ಸುರಕ್ಷತೆ ದೃಷ್ಟಿಯಿಂದ ಅನ್ಯರನ್ನ ಸೇರಿಸೋದಿಲ್ಲ. ಹೊರಗಿನ ಸಂಪರ್ಕದಿಂದ ಅನೇಕ ಕಾಯಿಲೆಗಳು ಬರಬಹುದು, ತಮ್ಮ ಜನಾಂಗ ನಾಶವಾಗಬಹುದು ಅನ್ನೋ ಭಯ ಇವರಿಗೆ ಕಾಡ್ತಾ ಇರ್ತದೆ. ಇಂದಿಗೂ ಕೂಡ ಇವರು ಅತ್ಯಂತ ಆರೋಗ್ಯ ಮತ್ತು ಅಭಿವೃದ್ಧಿಶೀಲರಾಗಿದ್ದಾರೆ ಅಂತ ಹೇಳಿ ಈ ಮಧುಮಾಲಾ ಚಟ್ಟೋಪಾಧ್ಯಾಯ ಅವರು ತಮ್ಮ ವರದಿಯಲ್ಲಿ ಹೇಳಿದ್ದಾರೆ. ಇವರ ಒಂದು ದೇಹದ ಆಕಾರಗಳು ಹೆಂಗಿದೆ ಅಂತಂದ್ರೆ ಹೊಳೆಯುವ ಕಪ್ಪು ಮೈಬಣ್ಣ ಮತ್ತು 5 ಅಡಿ 5 ಇಂಚು ಎತ್ತರ ಹೊಂದಿದ್ದು ಕಟ್ಟುಮಸ್ತಾದಂತ ಸ್ನಾಯುಗಳನ್ನು ಹೊಂದಿದ್ದಾರೆ. ನಮ್ಮಂಗೆ ಕಂಡಿದ್ದೆಲ್ಲ ತಿಂದು ಬೊಜ್ಜು, BP, sugar ಅಂತ ಕಾಯಿಲೆಗಳನ್ನ ಅವ್ರಿಗೆ ಪಾಪ ಇಲ್ಲ.
Oh my God.
ನಾವು ಏನ್ ಸಿಗ್ತದೆ ಅವು ತಿಂತೇವೆ, ಬಟ್ ಅವ್ರ ಹಂಗಲ್ಲ. ನಿಸರ್ಗದಲ್ಲಿ ಏನ್ ಸಿಗುತ್ತೋ ಅದನ್ನು ತಿಂದು ಅವರು ಜೀವನ ಮಾಡ್ತಾ ಇರ್ತಾರೆ. ನಾವು ತಂತ್ರಜ್ಞಾನವನ್ನು ಅವಲಂಬಿಸಿ ಬದುಕಿದ್ರೆ ಅವರು ಪ್ರಕೃತಿಯನ್ನು ಅರಿತು ಬದುಕ್ತಾ ಇದ್ದಾರೆ. ಇದೇ ಅವ್ರಿಗೂ ನಮ್ಗೆ ಇರುವಂತ ವ್ಯತ್ಯಾಸ. ಈ ಒಂದು ಸಮಯದಲ್ಲಿ ಅನೇಕ ಜನರು ಏನ್ ಮಾಡ್ತಾರೆ, ಅಲ್ಲಿಗೆ ಅವರ ಒಂದು ಜನಾಂಗದ ಮೇಲೆ ರಿಸರ್ಚ್ ಮಾಡೋದಕ್ಕೋಸ್ಕರ, ಸಂಶೋಧನೆ ಮಾಡೋದಕ್ಕೋಸ್ಕರ ಒಂದು ಅನೇಕ ವ್ಯಕ್ತಿಗಳು ಹೋಗ್ತಾರೆ, ತಜ್ಞರು ಹೋಗ್ತಾ ಇರ್ತಾರೆ, ಆಮೇಲೆ ಮಿಷನರಿಗಳು ಹೋಗ್ತಾರೆ, ಸಂಘ ಸಂಸ್ಥೆಗಳು ಹೋಗ್ತಾ ಇರ್ತವೆ. ಆ ಕಾರಣಕ್ಕಾಗಿ ಅವರ ಒಂದು ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರ್ತಾ ಇರುತ್ತೆ. ನಿರಂತರವಾಗಿ ಒಂದೇನು ಆಧುನಿಕ ಜನಾಂಗದ ಮತ್ತು ಆ ಒಂದು ಬುಡಕಟ್ಟು ಸಮಾಜದ ಮಧ್ಯೆ ಒಂದು ಘರ್ಷಣೆಗಳು ಉಂಟಾಗ್ತಾ ಇರ್ತವೆ, ಅನೇಕ ಸಾವು ನೋವುಗಳ ವರದಿಗಳು ಆಗ್ತಾ ಇರ್ತವೆ. ಆ ಕಾರಣಕ್ಕಾಗಿ ಅವರೊಂದು ರಕ್ಷಣೆ ಕೊಡಬೇಕು, ಅವರೊಂದು ಆ ಒಂದು ಬುಡಕಟ್ಟು ಸಮಾಜವನ್ನು ಸಂರಕ್ಷಿಸಬೇಕು ಅಂತ ಹೇಳಿ ಭಾರತ ಸರ್ಕಾರ 1956ರಲ್ಲಿ ಏನ್ ಮಾಡ್ತು, ಆ ಒಂದು ಉತ್ತರ sentinelese ದ್ವೀಪವನ್ನ ಬುಡಕಟ್ಟು ಮೀಸಲು ಪ್ರದೇಶ ಅಂತ ಹೇಳಿ ಘೋಷಣೆ ಮಾಡ್ತು. ಈ ಒಂದು ಘೋಷಣೆ ಒಳಗೆ ಆ ಒಂದು ದ್ವೀಪದಿಂದ 3 ನಾಟಿಕಲ್ ಮೈಲುಗಳು ಅಂದ್ರೆ 5.556 ಕಿಲೋಮೀಟರ್ನಷ್ಟು ದೂರದವರೆಗೆ ಯಾರು ಸಹ ಅಲ್ಲಿ ಹೊರಗಿನ ಸಂಪರ್ಕ ಮಾಡಬಾರ್ದು ಮತ್ತು ಅವರಿಗೆ ಯಾವುದೇ ರೀತಿಯ ತೊಂದರೆಗಳನ್ನು ಕೊಡಬಾರ್ದು ಮತ್ತು ಅಲ್ಲಿ ಹೋಗಿ ಯಾವುದೇ ರೀತಿಯ ಫೋಟೋಗ್ರಫಿಗಳನ್ನ ಮಾಡಬಾರ್ದು ಅಂತ ಹೇಳಿ ಅಲ್ಲಿ ನಿಷೇಧವನ್ನು ಹೇರಿ ಆ ಒಂದು ಬುಡಕಟ್ಟು ಸಮಾಜಕ್ಕೆ ಒಂದು ರಕ್ಷಣೆ ಕೊಡೋದ್ರ ಮೂಲಕ ಒಂದು ಭಾರತ ಸರ್ಕಾರ ಒಂದು ಮಹತ್ವದ ಒಂದು ಘೋಷಣೆ ಒಂದು ಇದಾಗಿರುತ್ತದೆ.
ಇದು ಯಾಕಂದ್ರೆ ಈ ಒಂದು ಸಮಾಜಕ್ಕೆ ಈ ಒಂದು ಬುಡಕಟ್ಟು ಜನಾಂಗಗಳನ್ನ ಒಂದು ಅವರು ಆಧುನಿಕತೆಗೆ ಬಯಸೋದಿಲ್ಲ, ಒಂದು ಆಧುನಿಕ ಸಂಪರ್ಕ ಬೇಡ ಅಂತ ಅಂದಾಗೆ ಅವರ ಒಂದು ಜೀವನ ಶೈಲಿಗೆ ಅವರನ್ನ ಬಿಟ್ಟು ಬಿಡಬೇಕು. ನಾವು ಯಾವುದೇ ರೀತಿಯ ತೊಂದರೆಗಳನ್ನು ಕೊಡಬಾರ್ದು. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕದ ಸಹ ಅನೇಕ ಒಂದು ಬುಡಕಟ್ಟು ಜನಾಂಗಗಳಿವೆ. ಅದರಲ್ಲಿ ಪ್ರಮುಖವಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿದ್ದಿ ಜನಾಂಗ, ಮೈಸೂರು ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲಿ ಹಕ್ಕಿ ಪಿಕ್ಕಿ ಜನಾಂಗ, ಉಡುಪಿಯಲ್ಲಿ ತೋಡ ಜನಾಂಗ, ಜೇನುಕುರುಬ, ಇಷ್ಟೇ ಅಲ್ಲದೆ ಸೋಲಿಗ, ಯರವ, ಮರಾಠಿ, ಕೋಡ ಮುಂತಾದ ಅನೇಕ ಬುಡಕಟ್ಟು ಜನಾಂಗಗಳನ್ನ ನಾವು ಕಾಣಬಹುದು. ಇವರಿಗೆ ನಮ್ಮ ಸರ್ಕಾರಗಳು ಮತ್ತು ನಮ್ಮ ಸಂಘ ಸಂಸ್ಥೆಗಳು ಮೂಲ ಸೌಕರ್ಯಗಳನ್ನ ಒದಗಿಸಲಿ ಎಂಬುದ ಒಂದು ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನ ನಾವೆಲ್ಲರೂ ಗೌರವಿಸೋಣ ಅಂತ ಹೇಳಿ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.